ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮಿದ್ರಿ? ನಾವು ಆರಾಮಿದ್ದೇವೆ ನೋಡ್ರಿ. ಟೈಮ್ ಅಂತೂ ಈಗ 10 ಆಗ್ಯದ್ರಿ. ಮನೆ ಕೆಲಸ ಅಂತೂ ಅಂದ್ರೆ ಅಡುಗೆ ಅದು ಎಲ್ಲ ಆಗ್ಯದ. ಇವತ್ತಂತೂ ಹೊಲಕ್ಕೆ ಹೋಗಿದ್ದಿಲ್ಲ ರೀ, ಮನೆಗೆ ಇದ್ದೆವು. ಒಂದಿಷ್ಟು ಮಳೆ ಬಂದಿತ್ತು, ಹಾಗಾಗಿ ಹೊಲ್ದಾಗ ಭೀ ಏನು ಕೆಲಸ ಇರಲಿಲ್ಲ, ಅದಕ್ಕೆ ಹೊಲಕ್ಕೆ ಹೋಗಲಿಲ್ಲ. ಅವರೇ ಮುಂಜಾನೆ ದೌಡನೆ ಹೋಗಿದ್ರು ಹೊಲಕ್ಕೆ, ಒಂದು ಸ್ವಲ್ಪ ಏನೋ ಕೆಲಸ ಅದ ಅಂತೇಳಿ ಹೋಗಿದ್ರು. ಆ ಹುಡುಗರೆಲ್ಲ ಅಂತೂ ಸಾಲಿಗೆ ಹೋಗ್ಯಾರಿ. ಚೆನ್ನಮ್ಮ ಜಟ್ಟು ಭೀ ಹೋಗ್ಯಾರ ಸಾಲಿಗೆ. ನಾನು ಇವತ್ತು ಒಂದು ರೆಸಿಪಿ ಮಾಡ್ಬೇಕಲ್ಲತ್ತೀನಿ ರೀ ನಾ. ಅಂದ್ರೆ ಶೇಂಗಾದ ಪೇಡೆ ಮಾಡ್ಬೇಕಲ್ಲತ್ತೀನಿ. ಆ ಕಡ್ಲೆಕಾಳಿನ ಪೇಡೆ ಮಾಡ್ಬೇಕಂತೇಳಿ ಕಿಶಿಂದ ಈಗ ಒಂದು ಬುಟ್ಟಿ ತೊಗೊಂಡು ಸ್ವಲ್ಪ ಶೇಂಗಾದ ಕಾಳಂತೂ ಇನ್ನು ಹೀಗೆ ಹೊಡ್ಕೊಂಡೇನಿ ರೀ, ಒಡ್ದು ಅಂತೂ ಇದ್ದಿದ್ದಿಲ್ಲ. ಅದಕ್ಕೆ ಇಷ್ಟೋ ತನಕ ಒಂದು ಸ್ವಲ್ಪ ಶೇಂಗಾದ ಕಾಳು ಅದು ಎಲ್ಲ ಒಡ್ದು ಇಟ್ಕೇಸಿಂದ, ಅಂದ್ರೆ ಈ ದಮ್ಮನ್ ಶೇಂಗಾ ಇರ್ತಾವಲ್ಲ ರೀ, ಅವು ತೊಗೊಂಡಿಲ್ಲ ರೀ ನಾನು, ಡಬ್ಬ ಶೇಂಗಾ ತೊಗೊಂಡಿಲ್ಲ, ಹಚ್ಚಿಟ್ಟು ತೊಗೊಂಡಿದ್ದೆ. ಯಾಕಂದ್ರೆ ಡಬ್ಬ ಶೇಂಗಾ ಜಾಸ್ತಿನ ಚಂದ ಆಗಂಗಿಲ್ಲ, ಏನರೇ ಪಲ್ಯ ಮಾಡಿದ್ರೆ ಆಯಿತು, ಮತ್ತು ಏನು ರೆಸಿಪಿ ಮಾಡಿದ್ರು ಅಷ್ಟು ಬರೋಬ್ಬರಿ ಆಗಂಗಿಲ್ಲ ಅಂತೇಳಿ ಆ ಚಿಟ್ ಶೇಂಗಾನೇ ತೊಗೊಂಡಿದ್ರೆ ನಾನು. ಒಂದು ಅರ್ಧ ಕಿಲೋದಷ್ಟು ತೊಗೊಂಡಿದ್ದೆ. ಅದಕ್ಕಾಗಿ ಒಂದು ಬುಟ್ಟಿ ಇಟ್ಟು ಹುರ್ಲಿಗತ್ತೀನಿ ರೀ. ಅವಕ್ಕೆ ಒಂದು ಸ್ವಲ್ಪ ಕೆಂಪು, ಪೂರಾ ಕೆಂಪಾಗಪ್ಲೆ, ಯಾಕಂದ್ರೆ ಪೂರಾ ಒಂದು ಸ್ವಲ್ಪ ಎಣ್ಣೆ ಬಿಡ್ಬೇಕಲ್ರಿ ಹಿಟ್ಟಂತೂ, ಅದಕ್ಕಾಗಿ ಖಡಕ್ಕಾಗಿ ಹುರ್ಲಿಗಿತ್ತ ಪೂರಾ ಎಲ್ಲ ತಾಟಿ ಹೋಗಪ್ಲೆ ಹುರ್ಲತ್ತೀನಿ. ಅದಕ್ಕೆ ಈಗ ಒಂದು ಸ್ವಲ್ಪ ಹುರ್ದಿನಿ ರೀ. ಹುರ್ದ ಇವಕ್ಕೆ ಒಂದು 10 ನಿಮಿಷ ಆರಿಟ್ಟಿನಿ. ಯಾಕಂದ್ರೆ ಅವು ತಾಟಿ ಅಂತೂ ಹುಚ್ಚಂಗಿಲ್ಲಲ್ರಿ, ಮೇಲಿನ ಸಪ್ಪೆ ಹುಚ್ಚಂಗಿಲ್ಲಲ್ಲ, ಅದಕ್ಕಾಗಿ ಬಿಸಿದ್ರಾಗಂತೂ ಹುಚ್ಚಂಗಿಲ್ಲ. ಒಂದು ಪ್ಲೇಟಿಗೆ ಹಾಕೊಂಡು ಇಟ್ಟಿನಿ, ಆರಿಟ್ಟಿನಿ. ಸಣ್ಣಾಗಿ ಎಲ್ಲ ಸಪ್ಪೆ ಎಲ್ಲ ತೆಗೆದು ಕೇಸಿಂದ ಮಿಕ್ಸರ್ಗೆ ಹಾಕ್ಬೇಕ್ರಿ ನಾ. ಆ ತಣ್ಣಗಾದ ಮೇಲೆ ಸಪ್ಪೆ ಉಸ್ತಾವ ಅಂಥೇಳಿ ಹಾಕಿಟ್ಟಿದ್ದೆ. ಆ ಸಪ್ಪೆ ಪೂರಾನು ಉಚ್ಚಿಬಿಟ್ಟೀನಿ ರೀ ಅವ್ರದ್ದು. ಆದ್ರೆ ಇನ್ನೂ ಒಂದೊಂದು ಉಳ್ದಾವ, ಒಂದು ಸ್ವಲ್ಪ ಹುರಿ ಬಿದ್ದಿ ಶೇಂಗಾಗಳು ಉಳ್ದಾವ. ಯಾಕಂದ್ರೆ ದುಕಾನದ ಶೇಂಗಾ ಇದ್ರೆ ಪೂರಾ ಖಡಾಕಾಗಿರ್ತಾವಲ್ಲ ರೀ, ಮನೆ ಶೇಂಗಾ ಒಳಗೆ ಹುರಿ ಬಿದ್ದಿ ಶೇಂಗಾ ಬಿದ್ದಿವಿ. ಅದಕ್ಕಾಗಿ ಒಂದೊಂದು ಇನ್ನೂ ತಾಟಿ ಉಳ್ದಾವ. ಇದಿಷ್ಟ ಸಣ್ಣಾಗಿ ಮಿಕ್ಸರ್ಗೆ ಹಾಕೊಂಬಂದೀನಿ ರೀ. ಈಗ ನೋಡಿರಿ ಪೂರಾ ಫುಲ್ ಆ ಎಣ್ಣೆ ಎಣ್ಣೆ ಬಿಟ್ಬಿಟ್ಟದ. ಇದಕ್ಕೇನು ಮತ್ತೇನು ಹಾಕಿಲ್ಲ ನಾನು, ಬರೇ ಕಡಲೆಕಾಳು ಇಷ್ಟೇ ಹಾಕೀನಿ. ಪೂರ ಈಗ ಹೆಂಗೆ ಉಂಡೆ ಕಟ್ತೇವಲ್ಲ ರೀ, ಅದೇ ಥರನೇ ಆಗಿಬಿಟ್ಟದ ಅದು. ಅಷ್ಟು ಸಣ್ಣ ಸಣ್ಣ ಆಗೋ ತನಕ ಹಾಕೀನಿ ಅಂದ್ರೇ ಪೇಡೆ ಚೆಂದಾಗಿ ಬರ್ತದೆ. ಅಸಲಕ್ಕಾಗಿ ಪೂರಾ ಹಿಟ್ಟಾಗೋ ತನಕ ಹಾಕಿದ. ಈಗ ಅದೇ ಬುಟ್ಟಿದಾಗೆ ಒಂದು ಎಷ್ಟು ಕಡ್ಲೆ ಕಾಳು ತೊಗೊಂಡಿನಲ್ಲ ರೀ, ಅದೇ ಬಟ್ಟಲ್ಲೇ ನೀರು ಹಾಕ್ಕೊಂಡು ಮತ್ತು ಅದೇ ಬಟ್ಲೇ ಸಕ್ಕರೆ ಹಾಕ್ಕೊಂಡಿದ್ದೆ. ಒಂದೆರಡು ಬಟ್ಲೆ ಸಕ್ಕರೆ ಹಾಕ್ಕೊಂಡು ಅದಕ್ಕೆ ಒಂದೇ ಬಟ್ಲ ನೀರು ಹಾಕ್ಕೊಂಡೇನಿ ರೀ. ಒಂದು ಸ್ವಲ್ಪ ಒಂದು ಎಳೆ ಬರೋ ತನಕ ಪಾಕ ತೊಗೋಬೇಕಲ್ಲತ್ತೀನಿ. ಆ ಪಾಕ ಅಂತೂ ಇನ್ನೂ ಬಂದಿಲ್ಲ ರೀ. ಎಷ್ಟೇನು ಮೀಡಿಯಮ್ದಾಗೆ ತೊಗೋತೀನಿ, ಯಾಕಂದ್ರೆ ಭಾಳ ಪಾಕ ಬಿರ್ಸು ಬತ್ತಂದ್ರಂತೂ ಪೇಡೆ ಅಂತೂ ಭಾಳ ಕಟಿ ಆತಾವಲ್ಲ ರೀ. ಅದಕ್ಕಾಗಿ ಸ್ವಲ್ಪ ಒಂದು ಎಳೆ ಬರ್ತಕ ತೊಗೋಬೇಕಂದ್ರೆ ಇನ್ನೂ ಎಳೆ ಅಂತೂ ಬಂದಿಲ್ಲ. ಈಗ ಒಂದು ಸ್ವಲ್ಪ ಒಂದು ಎಳೆ ಬಂತು ರೀ. ಅದಕ್ಕೆ ಅದು ಮಿಕ್ಸರ್ಗೆ ಹಾಕಿಟ್ಟಿದ್ದು ಹಿಟ್ಟೆಲ್ಲ, ಕಡಲೆಕಾಳಿನ ಹಿಟ್ಟೆಲ್ಲ ಈಗ ಆ ಪಾಕದಾಗ ಹಾಕಿ ಮಿಕ್ಸ್ ಮಾಡತ್ತೀನಿ. ಮಿಕ್ಸ್ ಮಾಡಿಕೊಂಡು ಒಂದು ಪೂರ ಗಟ್ಟಿಯಾಗಿ ಕುದಿಯೋ ತನಕ ಒಂದು ಸ್ವಲ್ಪ ಅದ್ರ ಮೇಲೆ ಬೇಯಿಸ್ಬೇಕು. ಈಗ ತಿಳಿ ತಿಳಿ ಆಗ್ಯದ ಪಾಕ. ಆದ್ರೆ ಇನ್ನೊಂದು 10 ನಿಮಿಷ ಪೂರ ಹಿಟ್ಟು ಹೆಂಗೆ ಆಗ್ತದ ಹಂಗೆ ಅಂದ್ರೆ ಇದ್ರ ಇನ್ನು ಉಂಡೆ ಮಾಡ್ತೇವಲ್ಲ ರೀ ನಾವು, ಬೇಸನ್ ಉಂಡೆ ಮಾಡ್ತೇವಲ್ಲ ರೀ, ಆ ಥರ ಆಗೋ ತನಕ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳತ್ತೀನಿ. ಅದಕ್ಕೆ ಸ್ವಲ್ಪ ಗಂಟುಗಳಂತೂ ಉಳ್ದೇವ್ರಿ, ಅದಕ್ಕೆ ಗಂಟೆಲ್ಲ ಕರ್ಗಸಾಕತ್ತಿದ. ಈಗಂತೂ ಒಂದು ಸ್ವಲ್ಪ ಗಟ್ಟಿಯಾಗಿ ಆಗಿಬಿಟ್ಟದ್ರಿ. ಆದ್ರೆ ಪಾಕ ಅಂತೂ ಚಂದ ಬಂತು. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಇದ್ರೆ ಭೀ ಹಾಕ್ಕೊಬೋದು, ಎಣ್ಣೆ ಇದ್ರೆ ಭೀ ಹಾಕ್ಕೊಬೋದು. ನಾನು ಒಂದು ಅರ್ಧ ಬಟ್ಲದಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ. ಒಂದು ಪ್ಲೇಟಿಗಂತೂ ಎಣ್ಣೆ ಹಚ್ಚಿ ಇಟ್ಟೀನಿ ರೀ ಒಂದು ಗಂಗಾದಾಗ. ಈಗ ತಣ್ಣಗಾಗ್ಯದ, ತಣ್ಣಗಾಗಿದ್ದ ರೆಸಿಪಿ ಎಲ್ಲ ಅದಕ್ಕೆಲ್ಲ ಹಾಕಕತ್ತೀನಿ. ಭಾಳ ದೌಡ ಒಂದು ಸ್ವಲ್ಪ ಆರೋ ತನಕ ಬಿಟ್ಟು ಅಂದ್ರಂತೂ ದೌಡ್ ಗಟ್ಟಿಯಾಗಿ ಬಿಡ್ತದೆ ಅದು ಪೇಡೆ. ಅದಕ್ಕಾಗಿ ಒಂದು ಗಂಗಾದಾಗ ಹಾಕೊಂಡು ಕಿಸಿಂದ ದೌಡನ್ನ ಸ್ವಲ್ಪ ಬಿಸಿ ಭಾಳ ಇತ್ತು, ಬಿಸಿ ಇರೋದ್ರಾಗೆ ತಳ್ಳಗೆ ಮಾಡಿದ್ರೆ ಆಗ್ಬೋದು ಅದು. ಮತ್ತೊಂದು ಏನ್ರಿ ಕಾಗದ ಮೇಲೆ ಹಾಕ್ಕೊಂಡು ಬೆಲ್ಲಣಿಗೆಲಿಂತ ಭೀ ತಿದ್ಬೋದು, ಭಾಳ ತಳ್ಳಗಾಗ್ತಾವ. ನನಗೆ ಭಾಳ ತಳ್ಳಗೇನು ಬೇಕಾಗಿಲ್ಲ, ಒಂದು ಸ್ವಲ್ಪ ದಿಪ್ಪನೇ ಇರ್ಬೇಕಂತೇಳಿ ಒಂದು ಗಂಗಾದಾಗ ಹಾಕ್ಕೊಂಡು ಒಂದು ಸ್ವಲ್ಪ ದಿಪ್ಪದಾಗೆ ಇಟ್ಟು ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಕಿಸಿಂದ ಬಿಟ್ಟಿದ್ರಿ. ಈಗ ಕಾಜು ಬಾದಾಮ್ ಹಚ್ಚಾಕತ್ತಿದ್ದು ಒಂದು ಸ್ವಲ್ಪ ಒಂದೊಂದು ಅವಕ್ಕೆ, ಯಾಕಂದ್ರೆ ಸೋಕಿಗೆ ಭೀ ಅಂದ್ರೆ ಚಂದ ಭೀ ಕಾಣಿಸ್ತದ, ಅದು ತಿನ್ಲಿಕ್ಕೆ ಭೀ ಒಂದು ಸ್ವಲ್ಪ ಟೇಸ್ಟ್ ಬರ್ತದೆ ಅಂತೇಳಿ ಕಾಜು ಬಾದಾಮ ಸಣ್ಣಾಗಿ ಮಾಡ್ಕೇಸಿಂದ ಮ್ಯಾಲೆ ಹಚ್ಲಾಕತ್ತಿದ್ದೆ. ಅದ್ರಾಗೆ ಮಿಕ್ಸ್ ಮಾಡ್ಬೋದು, ಆದ್ರೆ ಅದ್ರ ಮಿಕ್ಸ್ ಮಾಡಿದ ಅಟೇನು ಚಂದ ಆಗಂಗಿಲ್ಲ ಅಂತ ಹೇಳ್ಕೇಸಿಂದ ನಾನು ಕಾಜು ಬಾದಾಮ ಮ್ಯಾಲೆ ಹಚ್ಚಾಕತ್ತಿದ್ರಿ. ಈಗಂತೂ ಇನ್ನೂ ಬಿಸಿ ಅಂತೂ ಭಾಳ ಅದ ರೀ. ಬಿಸಿ ಇರೋದ್ರಾಗೆ ತಳ್ಳಗೆ ಮಾಡಿದ್ನಲ್ಲ, ಅದಕ್ಕೆ ಮ್ಯಾಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಮಿಕ್ಸ್ ಮಾಡಿದೆ. ಯಾಕಂದ್ರೆ ಸ್ವಲ್ಪ ಕಲರ್ ಚಂದ ಕಾಣ್ತದೆ ಅಂತ ಹೇಳ್ಕೇಸಿಂದ ಅದಕ್ಕೆ ಇನ್ನೊಂದು ಸ್ವಲ್ಪ ಅವೆಲ್ಲ ಕುಂತಿದಲ್ರಿ. ತಳ್ಳಗಾಗಿ ಒಂದು ಸ್ವಲ್ಪ ಕಾಜು ಬಾದಾಮಿ ಚೆಂದಾಗಿ ಕುಂತು ಇದಕ್ಕೆ ಒಂದು 10 ನಿಮಿಷ ಆರಕ್ಕೆ ಬಿಡ್ತೀನಿ ರೀ. ಈಗ ಇನ್ನೊಂದು ಸ್ವಲ್ಪ ಬಿಸಿ ಐತ್ರಿ. ಭಾಳ ತಣ್ಣಗಾದ್ರಂತೂ ಪೂರಾ ಕಟ್ಟಿ ಕಟ್ಟಿ ಆಗಿಬಿಡ್ತದ, ಕಟ್ ಮಾಡ್ಲಿಕ್ಕಂತೂ ಬರಂಗಿಲ್ಲಲ್ಲ. ಅದಕ್ಕಾಗಿ ನಾನು ಹೀಗೆ ಕಟ್ ಮಾಡತ್ತಿದ್ದೆ. ಇನ್ನೂ ಬಿಸಿ ಇರೋದ್ರಾಗಂತೂ ನಮಗೆ ಎಷ್ಟಿಷ್ಟು ಬೇಕೋ ಅಷ್ಟಿಷ್ಟು ಮಾಪ್ ಹಾಕೊಂಡು ಕಟ್ ಮಾಡ್ಕೊಬೋದು. ನಾನು ಎಷ್ಟಿಷ್ಟೇ ಮಾಪ್ ಹಾಕ್ಕೊಂಡು ಕಟ್ ಮಾಡಿ ಇಟ್ಟೀನಿ ರೀ. ಆದರೆ ಇನ್ನೂ ಅಂತೂ ತೆಗಿಲಕ್ಕೆ ಬರಂಗಿಲ್ಲ, ಅದು ಒಂದು ಸ್ವಲ್ಪ ಬಿಸಿ ಭಾಳ ಅದ. ಆ ಬಿಸಿ ಇರೋದ್ರಾಗೆ ಕಟ್ ಮಾಡಿಟ್ಟೆ ನಾನು. ತಣ್ಣಗಾದ್ಮೇಲೆ ಒಟ್ಟು ಅಂತೂ ಕಟ್ ಮಾಡಕ್ಕೆ ಬರಂಗಿಲ್ಲ, ಹಿಂಗೆ ಮುರ್ದು ಮುರ್ದು ಇಡ್ಬೋದಲ್ಲ, ಆ ಮುರ್ದು ಇಟ್ಟಿದ್ರೆ ಚೆಂದಾಗಂಗಿಲ್ಲ ಅಂತ ಹೇಳಿ ಕೇಸಿಂದ ಸುಮ್ಮ ಚಾಕುಲೆ ಮಾರ್ಸ್ಕಾಕಿದ್ದ. ಈಗ ಪೇಡೆ ಮಾಡಿಟ್ಟಂತೂ ಒಂದು ಅರ್ಧ ಗಂಟೆ ಆಯ್ತು ರೀ. ಫುಲ್ ಪೂರ ತಣ್ಣಗಾಗಿಬಿಟ್ಟದ ನೋಡಮ್ರಿ ಚೆಂದಾಗಿ. ಅಂದ್ರೆ ಗಂಗಳಕ್ಕಂತೂ ಒಟ್ಟು ಅಂಟ್ಕೊಂಡಿಲ್ಲ ರೀ. ಒಂದು ಸ್ವಲ್ಪ ಎಣ್ಣೆ ಹಚ್ಚಿದ್ನಲ್ರಿ ಬುಡಕ್ಕೆ, ಅದಕ್ಕಾಗಿ ಆಡ್ ಭೀ ಒಂದು ಸ್ವಲ್ಪ ಬಿರ್ಸು ಬಂದಿತ್ತು. ಹಾಗಾಗಿ ಗಂಗಳಕ್ಕೆ ಏನೂ ಹತ್ಕೊಂಡಿಲ್ಲ. ಫುಲ್ ಕಟ್ಟಿ ಕಟ್ಟಿ ಆಗಿದ್ದು ಪೇಡೆ ಅಂತೂ. ಇದು ಅಂತೂ ಕಡಲೆಕಾಳಿಂದ ಪೇಡೆ ರೀ. ಈಗ ಕರ್ದಂಟು ಮಾಡ್ತೇವಲ್ರಿ ನಾವು, ಕರ್ದಂಟು ಟೈಪೇ ಆತದ. ಕರ್ದಂಟು ಒಂದು ಸ್ವಲ್ಪ ಹಿಂಗೆ ಪುಟಾಣಿ ಹಾಕಿ ಹಿಟ್ಟು ಹಾಕಿ ಮಾಡಿರ್ತೇವೆ. ಇದು ಅಂತೂ ಶೇಂಗದ ಕಾಳಂತೂ ಪೂರ ಕೆಂಪಗಾಗತ್ತಕ್ಕ ಹುರ್ದು ಕೇಸಿಂದ ಪೂರ ಮಿಕ್ಸರ್ಗೆ ಎಣ್ಣೆ ಹೆಂಗೆ ಆಗ್ತದಲ್ರಿ, ಎಣ್ಣೆ ಆಗತ್ತಕ್ಕ ಮಿಕ್ಸರ್ಗೆ ಹಾಕಿದ್ಮೇಲೆ ಅದ್ರಲಿಂತ ಮಾಡಿದ್ದು ಪೇಡೆ. ಪೇಡೆ ಅಂತೂ ಭಾಳ ಚಂದ ಆತ್ರಿ. ಇದಕ್ಕೆ ಬರೀ ಸಕ್ರೆ, ಶೇಂಗಾದ ಆ ಕಡಲೆಕಾಳು ಮತ್ತು ಅದಿಷ್ಟು ಸಕ್ರೆ ಪಾಕ ಬಿಟ್ರೆ ಮತ್ತೊಂದು ಏನೂ ಹಾಕಿಲ್ಲ ಇದಕ್ಕೆ. ಬರೀ ಎರಡೇ ಐಟಮ್ಸ್ದಾಗ ಆತವ. ಕಡಲೆಕಾಳಿನ ಸ್ವೀಟ್ ಅಂತೂ ಭಾಳ ಚಂದ ಬಂದಿತ್ತು ರೀ. ನಮ್ಮ ಜಟ್ಟುನು ಹೊಂಟಾನ ಸಾಲಿದು. ಆ ಟೈಮ್ ಅಂತೂ ಮಾಡಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಮಾಡಿ ಮಾಡಿದ್ರಿ ಇವು. ಏಕೆಂದ್ರೆ ಮುಂಜಾನೆ ಒಂದು ಸ್ವಲ್ಪ ಎಲ್ಲ ಕೆಲಸ ಭಾಳ ಇತ್ತು, ಅದಕ್ಕಾಗಿ ನನಗಾರು ಮಾಡೋದಾಗಿಲ್ಲ. 10ಕ್ಕೆ ಮಾಡ್ಬೇಕಂದಿದ್ದು, ಅದಕ್ಕೆ ಈಗ ಮೂರುಲಿಂತ ಮಾಡಿದ್ರಿ. ನಮ್ಮ ಗೌಡು ಜಟು ಭೀ ಹೊಂಟಾರ. ಟೈಮ್ ಅಂತೂ 4:30 ಆಗ್ಯದ್ರಿ ಈಗ. ಸಾಲಿನೂ ಬಿಟ್ಟದ. ನಮ್ಮ ಗೌಡುಗಂತೂ ಜಟ್ಟುಗಂತೂ ಈ ಪೇಡೆ ಅಲ್ಲಿ ಏನಲ್ಲಿ ತಿಂತಾನೆ, ಆದ್ರೆ ಗೌಡುಗಂತೂ ಈ ಸ್ವೀಟ್ ಅದು ಏನು ಜಾಸ್ತಿ ಉಣ ತಿನ್ನಂಗಿಲ್ಲ ಅವನು. ನಮ್ಮನೆ ಸ್ವೀಟ್ ಜಾಸ್ತಿ ತಿನ್ಬೇಕಾದ್ರೆ ನಮ್ಮ ಜಟ್ಟುನು ಜಾಸ್ತಿ ತಿಂತಾನೆ. ಅದಕ್ಕಾಗಿ ಕಡಲೆಕಾಳಿನ ಸ್ವೀಟ್ ಅಂತ ಇವತ್ತು ಮಾಡಿದ್ರಿ.
ಹಾಯ್.
ಅದು. ಕಲ್ಯಾಟ.